ನಮಸ್ತೆ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಸ್ವಾಸ್ಥ್ಯ ಮಾರ್ಗಕ್ಕೆ ಹೃತ್ಪೂರ್ವಕವಾದಂಥ ಸ್ವಾಗತ. ನಾನು ನಿಮ್ಮ ಸ್ವಾಸ್ಥ್ಯ ಮಾರ್ಗದರ್ಶಿ ಲಕ್ಷ್ಮಣ್ ಜಿ. ಈ ದಿನ ಸರ್ವೇಸಾಮಾನ್ಯವಾಗಿ ಎಲ್ಲರನ್ನೂ ಕಾಡುವಂತಹ ಬೇದಿ, ಇದನ್ನು ಮನೆ ಮದ್ದಿನ ಮೂಲಕ ಹೇಗೆ ಸರಿಪಡಿಸ್ಕೋಬಹುದು ಅನ್ನೋದನ್ನು ತಿಳಿದುಕೊಳ್ಳೋಣ. ಅದರಲ್ಲೂ ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಬೇದಿ ಬಾಧಿಸುವಂಥದ್ದು. ಈ ಒಂದು ಸಮಸ್ಯೆಗೆ ನೀವು ಮನೆಯಲ್ಲೇ ಮಾಡ್ಕೋಬಹುದಾದಂತಹ ಸರಳ ಸುಲಭ ಕೆಲವು ಮನೆ ಮದ್ದುಗಳನ್ನು ತಿಳಿಸ್ಕೊಡ್ತೀನಿ. ಇವೇ ಅಲ್ಟಿಮೇಟ್ ಅಂತ ಅಲ್ಲ, ಪ್ರಾರಂಭದಲ್ಲಿ ಇವುಗಳನ್ನು ಅನುಸರಿಸಿ ಸರಿ ಆಗಲಿಲ್ಲ ಅಂತ ಹೇಳಿದಂಥ ಪಕ್ಷದಲ್ಲಿ ಮುಂದುವರೆದು ನೀವು ಚಿಕಿತ್ಸೆಗೆ ಹೋಗಬಹುದು. ಮೊದಲಿಗೆ ಮಾವಿನ ಎಲೆಯ ಚಿಗುರುಗಳನ್ನು ತೆಗೆದುಕೊಂಡು ಮಾವಿನ ಎಲೆಯ ಚಿಗುರುಗಳ ರಸ ಅದನ್ನು ಜಜ್ಜಿ ರಸ ತೆಗೆದು ಆ ರಸಕ್ಕೆ ಎರಡು ಚಮಚ ಮಾವಿನ ಚಿಗುರಿನೆಲೆಯ ರಸಕ್ಕೆ ಒಂದು ಚಮಚ ಜೇನುತುಪ್ಪವನ್ನು ಬೆರೆಸಿ ಇದನ್ನು ದಿನದಲ್ಲಿ ಎರಡರಿಂದ ಮೂರು ಬಾರಿ ಸೇವನೆ ಮಾಡ್ತಾ ಬಂದರೆ ಒಂದು ಶಿರಪ್ ರೀತಿ ಆಮಶಂಕೆ ಬೇದಿಯಲ್ಲಿ ಅನುಕೂಲವಾಗುತ್ತೆ. ಒಂದು. ಮತ್ತೊಂದು ಸುಲಭ ವಿಧಾನ ಅಂತ ಹೇಳಿದ್ರೆ ನೇರಳೆ ಹಣ್ಣಿನ ರಸ. ನೇರಳೆ ಹಣ್ಣಿನ ರಸಕ್ಕೆ ಒಂದು ಚಮಚ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಕೂಡ ಬೇದಿಯಲ್ಲಿ ತುಂಬ ಉಪಯುಕ್ತ ಆಗುತ್ತೆ. ಆದರೆ ಎಲ್ಲ ಸಂದರ್ಭದಲ್ಲೂ ಕೂಡ ನೇರಳೆ ಹಣ್ಣು ಲಭ್ಯ ಆಗೋದಿಲ್ಲ. ಹಾಗಾಗಿ ನೇರಳೆ ಶರಬತ್ತು ಅಥವಾ ನೇರಳೆ ಶಿರಪ್ಪುಗಳನ್ನು ಬಳಸೋದ್ರಿಂದ ಕೂಡ ಬೇದಿಯಲ್ಲಿ ಅನುಕೂಲವಾಗುತ್ತೆ. ಇನ್ನು ವಿಶೇಷವಾಗಿ ಆಹಾರದ ದೋಷದಿಂದ, ಅಂದರೆ food poisoning, ಕೆಲವು ಸಂದರ್ಭದಲ್ಲಿ ಹೊರಗಡೆ ತಿಂದಂಥ ಸಂದರ್ಭದಲ್ಲಿ ಅಥವಾ ಮನೆಯಲ್ಲೇ ಆಹಾರ ಸೇವನೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಕೆಲವು ಸಲ ನಾವು ಪಾಕದೋಷಗಳಿದ್ದಾಗ food poison ಆಗುವಂಥ ಸಾಧ್ಯತೆಗಳಿರ್ತವೆ. ಇದರಿಂದ ಕೂಡ ವಾಂತಿ ಮತ್ತು ಬೇದಿ ಎರಡೂ ಆಗುವಂಥ ಸಾಧ್ಯತೆ ಇರುತ್ತೆ. Food poison ಆದಾಗ ವಾಂತಿ ರೂಪದಲ್ಲೂ ಆಗ್ಬೋದು, ಅದು ಬೇದಿ ರೂಪದಲ್ಲೂ ಆಗ್ಬೋದು. ಸೊ ಈ ರೀತಿ ಏನಾದರೂ ಫುಡ್ ಪಾಯ್ಸನ್ ಇಂದ ಆದಂತಹ ವಾಂತಿ ಮತ್ತು ಬೇದಿಯ ಸಂದರ್ಭದಲ್ಲಿ ಬೆಣ್ಣೆ ಬೆಣ್ಣೆಯ ಜೊತೆಗೆ ಕಾಳು ಮೆಣಸಿನ ಪುಡಿ ಕಾಳು ಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ ಅದನ್ನು ಪದೇ ಪದೇ ಸೇವನೆ ಮಾಡೋದ್ರಿಂದ Food poisoning ಆದಂತಹ ವಾಂತಿ ಮತ್ತು ಬೇದಿಯಲ್ಲಿ ಅನುಕೂಲಕರವಾಗುತ್ತೆ. ನೆನ್ಪಿಟ್ಕೊಳ್ಳಿ, ಬೆಣ್ಣೆ ಅದಕ್ಕೆ ಯಾವುದೇ ಉಪ್ಪನ್ನು ಬೆರೆಸುವ ಹಾಗಿಲ್ಲ. ಶುದ್ಧ ಬೆಣ್ಣೆಗೆ ಕಾಳು ಮೆಣಸಿನ ಪುಡಿಯನ್ನು, ಬೆಣ್ಣೆಯ ಜೊತೆಗೆ ಕಾಳು ಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ ಅದನ್ನು ಚಪ್ಪರಿಸೋದ್ರಿಂದ ಅಥವಾ ಅದನ್ನು ನೆಕ್ಕುವುದರಿಂದ food poisoning ಆದಂತಹ ಬೇದಿ ಮತ್ತು ವಾಂತಿಯಲ್ಲಿ ಉಪಯೋಗ ಆಗುತ್ತೆ. ಬಂಧುಗಳೇ, ಇದೇ ರೀತಿ ಸಾಕಷ್ಟು ಉಪಯುಕ್ತವಾದಂತಹ ಮನೆ ಮದ್ದುಗಳು ಇದ್ದಾವೆ. ಅವುಗಳನ್ನು ಪ್ರಾರಂಭಿಕ ಅವಸ್ಥೆಯಲ್ಲಿ ಅನುಸರಿಸಿ ಇದಕ್ಕೂ ಮೀರಿ ರೋಗ ನಿಯಂತ್ರಣಕ್ಕೆ ಬರಲಿಲ್ಲ ಅಂದಾಗ ಅವಶ್ಯಕವಾಗಿ ವೈದ್ಯರ ಸಲಹೆಯನ್ನು ಪಡೆದು ಸೂಕ್ತವಾದಂತಹ ಔಷಧೋಪಚಾರಗಳ ಮೊರೆಯನ್ನು ಹೋಗಿ. ಆದರೆ ಏಕಾಏಕಿ ಔಷಧೋಪಚಾರಗಳಿಗೆ ಹೋಗೋದನ್ನು ನಿಲ್ಲಿಸಿ ಇಂತಹ ಸರಳ ಸುಲಭ ಮನೆಮದ್ದುಗಳನ್ನು ಅನುಸರಿಸಿ ಆರೋಗ್ಯವನ್ನು ಪಡೆದುಕೊಳ್ಳಿ. ಇನ್ನು ವಿಶೇಷವಾಗಿ ಮಕ್ಕಳ ಬೇದಿ, ಚಿಕ್ಕ ಮಕ್ಕಳಲ್ಲಿ ಉಂಟಾಗುವಂತಹ ಬೇದಿಯ ಸಮಸ್ಯೆಗೆ ಭದ್ರಮುಷ್ಟಿ ಗೆಡ್ಡೆ, ಅಂದರೆ ನಾವು ಹಳ್ಳಿ ಭಾಷೆಯಲ್ಲಿ ಕೊನ್ನಾರಿ ಅಂತ ಕರಿತೀವಿ. ಹೊಲಗಳಲ್ಲೆಲ್ಲ ಹುಟ್ಟಿರುತ್ತೆ ಭದ್ರಮುಷ್ಟಿ ಅಥವಾ ಕೊನ್ನಾರಿ. ಅದರ ಗೆಡ್ಡೆಯನ್ನು ಜೇನುತುಪ್ಪದಲ್ಲಿ ತೇಯ್ದು ಜೇನುತುಪ್ಪದಲ್ಲಿ ತೇಯ್ದು ಮಕ್ಕಳಿಗೆ ನೆಕ್ಕಿಸೋದ್ರಿಂದ ಚಿಕ್ಕ ಮಕ್ಕಳಲ್ಲಿ ಉಂಟಾಗುವಂತಹ ಬೇದಿಯಲ್ಲಿ ತುಂಬ ಉಪಯುಕ್ತವಾಗುತ್ತೆ. ಸೊ ಇಂತಹ ಇನ್ನೂ ಹತ್ತು ಹಲವು ಆರೋಗ್ಯದ ಸಲಹೆಗಳಿಗಾಗಿ ಸದಾ ಸ್ವಾಸ್ಥ್ಯ ಮಾರ್ಗದೊಂದಿಗೆ ಮುಂದುವರಿಯಿರಿ. ಸ್ವಾಸ್ಥ್ಯ ಮಾರ್ಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಮಾಹಿತಿ ಉಪಯುಕ್ತ ಅಂತ ಅನಿಸಿದರೆ ಇದನ್ನು ಇತರರಿಗೂ ಕೂಡ ಶೇರ್ ಮಾಡಿ. ವೈಯಕ್ತಿಕವಾಗಿ ನಿಮಗೆ ಯಾವುದೇ ವಿಚಾರಗಳು ಕೇಳುವಂಥದ್ದಿದ್ರೆ ಕೆಳಗಡೆ ಸ್ಕ್ರಾಲ್ ಆಗ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕರೆಯನ್ನು ಮಾಡಿ ಅಥವಾ ವಾಟ್ಸಪ್ ಮೂಲಕ ಮೆಸೇಜನ್ನು ಹಾಕಿ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಸರಳ ಸುಲಭ ಮನೆಮದ್ದುಗಳನ್ನು ತಿಳಿದುಕೊಂಡು ಆರೋಗ್ಯಕರವಾದಂತಹ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.